ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು, ಫೈನಲಿ ರಿಲೀಸ್ ಆಗಿದೆ. ಹೇಗಿದೆ ಅನ್ನೋದನ್ನು ನೋಡೋಣ. ಜೊತೆಗೆ ಇವತ್ತು ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದು ಅವುಗಳನ್ನು ಕೂಡ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ ಅಂತ. ಗೆಳೆಯರಿ, ಮುಂದುವರಿಯೋಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿತ್ತು. ಸೊ ಫೈನಲಿ ರಿಲೀಸ್ ಆಗಿದೆ. ನೋಡಬಹುದು, 5.2% ಬಂದಿದೆ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅದಕ್ಕೆ ತಕ್ಕಂತೆ ಇದೆಯಾ, ಅದನ್ನ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಫುಡ್ ಇನ್ಫ್ಲೇಷನ್ ತುಂಬಾನೇ ಕನ್ಸರ್ನಿಂಗ್ ಆಗಿತ್ತು, ಯಾವ ರೀತಿ ಬಂದಿದೆ ನೋಡೋಣ. ನೋಡಬಹುದು, India's retail inflation eases to a 4-month low of 5.2% in December on easing food cost. Food cost ಅಲ್ಲಿ ಡೌನ್ ಇದೆ. ಇದೆ ಸದ್ಯದ ಮಟ್ಟಿಗೆ ತುಂಬಾನೇ ಫೋಕಸ್ ಅಲ್ಲಿ ಇದ್ದದ್ದು. ಫುಡ್ ಇನ್ಫ್ಲೇಷನ್ ನೋಡಬಹುದು, 8.39% ಬಂದಿದೆ ಡಿಸೆಂಬರ್ ಅಲ್ಲಿ. ನವೆಂಬರ್ ಅಲ್ಲಿ 9.04% ಇತ್ತು. ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಈ ತಿಂಗಳಲ್ಲಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5.2% ಬಂದಿದೆ. ಎಸ್ಟಿಮೇಟ್ ಎಷ್ಟಿತ್ತು ಅದನ್ನು ನಾವು ನೋಡೋದಾದ್ರೆ ನೋಡಬಹುದು, 5.3% ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇತ್ತು. ಬಂದಿರೋದು 5.2% ಅಥವಾ 5.22%. ಸ್ವಲ್ಪ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಬಂದಿದೆ. ಬಿಗ್ ಚೇಂಜಸ್ ಅಂತ ಏನಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಯಾಕಂದ್ರೆ ಎಸ್ಪೆಷಲಿ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಇದೀವಿ ನಾವು. ಇಂತಹ ಸಂದರ್ಭದಲ್ಲಿ ಅದೇನು ಹೇಳ್ತಾರಲ್ಲ, ಮುಳುಗ್ತಿರೋರ್ಗೆ ಹುಲ್ ಕಡ್ಡಿ ಕೂಡ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡೋ ತರ ಕಾಣುತ್ತೆ. ಸೊ ಅಂತಹ ಪರಿಸ್ಥಿತಿ ಅಂತಾನೆ ಹೇಳ್ಬೋದು ಇವತ್ತಿನ ಇನ್ಫ್ಲೇಷನ್ ಡೇಟಾ ನೋಡಿದ್ರೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಸುದ್ದಿ ಅಂತೂ ಚೆನ್ನಾಗಿದೆ. 5.3 ಎಸ್ಟಿಮೇಷನ್ಸ್ ಇತ್ತು, 5.2 ಬಂದಿದೆ. So for the best. ಇನ್ನು ಬೇರೆ ನ್ಯೂಸ್ ಗಳ ಕಡೆ ಬರೋದಾದ್ರೆ, ಇವತ್ತು ಅಫ್ಕಾನ್ಸ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಒಂದು ಅಪ್ಡೇಟ್ ಬಂತು. ತುಂಬಾ ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಲಿಲ್ಲ. 3.37% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕೊನೆಯಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ, ಅಂದ್ರೆ ಡೌನ್ ಇಂದ ರಿಕವರ್ ಕೂಡ ಆಗಿದೆ ನೋಡಬಹುದು, ಮೋರ್ ದನ್ 3%. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ನ್ಯೂಸ್ ನೋಡಬಹುದು. 4,800 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ ಪುಣೆಯಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಲಿತ್ತು. ಒಳ್ಳೆ ರಿಕವರಿ ಕಂಡು ಬಂತು, ಬಟ್ ಫುಲ್ಲಿ ರಿಕವರಿ ಆಗಲಿಲ್ಲ. 3.37% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಜಸ್ಟ್ ಡಯಲ್ ನಿನ್ನೆ Q3 result ಅನ್ನು ಅನೌನ್ಸ್ ಮಾಡಿತ್ತು. ಇಯರ್ ಆನ್ ಇಯರ್ ಒಳ್ಳೆ ಗ್ರೋತ್ ಇತ್ತು, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು ನೋಡಬಹುದು. ಇವತ್ತು ರಿಯಾಕ್ಷನ್ 13.5% ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಆಗಿದೆ. ಹಾಗೆ ಇನ್ನೊಂದು ಅಪ್ಡೇಟ್ ಕೂಡ ಬಂದಿತ್ತು, ಒಂದು ಒಳ್ಳೆ ನ್ಯೂಸ್ ಕೂಡ ಬಂತು ಕಂಪನಿಗೆ ಸಂಬಂಧಪಟ್ಟಂತೆ. ಅದೇನು ಅಂತಂದ್ರೆ, ಸಿಟಿ ಅವರು ಈ ಕಂಪನಿಗೆ ಬೈ ಟಾರ್ಗೆಟ್ ಅನ್ನು ಕೊಟ್ಟು 1200 ಚಿಲ್ಲರೆ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು, ಬಟ್ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. 13.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ವಾರಿ renewable ಟೆಕ್ನಾಲಜೀಸ್ ಇವತ್ತು ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಈ 20% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಓಪನಿಂಗ್ ಇಂದ ಕೂಡ ಡೌನ್ ಟ್ರೆಂಡ್ ಅಲ್ಲೇ ಇತ್ತು, ಕೊನೆಯಲ್ಲಂತೂ 20% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸೊ ಕಂಪನಿಯ CFO resign ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, Chief Financial Officer CFO Dilip Panjwani resignation was announced on January 7th. January 7th ಇವರು ರೆಸಿಗ್ನೇಷನ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಇವರು ಜನವರಿ 31ನೇ ತಾರೀಕುವರೆಗೂ ಕೂಡ ಇರ್ತಾರೆ ಕಂಪನಿ. ಅನಂತರ ಬೇರೆಯವರು ಆ ಪ್ಲೇಸ್ಗೆ ಬರ್ತಾರೆ. ಇವರ ರೆಸಿಗ್ನೇಷನ್ ಅನೌನ್ಸ್ ಆದ ಮೇಲೆ ಸ್ಟಾಕ್ ಈ ರೀತಿಯ ರಿಯಾಕ್ಷನ್ ಬರ್ತಾ ಇದೆ. ಮೊನ್ನೆ ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟು ಇವತ್ತು ಕೂಡ 20% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ವಿಶೇಷ ಸುದ್ದಿ ಇದೆಯಾ ಅಂತ ನೋಡಿದ್ರೆ ಖಂಡಿತ ಅಂತ ವಿಶೇಷ ಸುದ್ದಿ ಏನಿಲ್ಲ. ಯಾಕಂದ್ರೆ ಕಂಪನಿಯ CFO post ಇಂದ ರಿಸೈನ್ ಮಾಡಿದಕ್ಕೆ ಅವರೇನು ಸ್ಪೆಷಲ್ ರೀಸನ್ ಅನ್ನ ಮೆನ್ಷನ್ ಮಾಡಿಲ್ಲ. ನೋಡಬಹುದು, "No material reasons for the resignation and that Panjwani's last day of service will be January 31st, 2025." ಅವರೇನು ಯಾವುದೇ ಮೆಟೀರಿಯಲ್ ರೀಸನ್ ಅನ್ನ ಕೊಟ್ಟಿಲ್ಲ ಯಾಕೆ ರೆಸಿಗ್ನೇಷನ್ ಮಾಡ್ತಾ ಇದ್ದೀನಿ ಅಂತ. ಇದು ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಇವತ್ತು ಹಾಗೂ ಶುಕ್ರವಾರ ಕೂಡ. ಹಾಗೆ ಕೆಲವು ಸಲ ಏನಾಗುತ್ತೆ, ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಯಾವ್ದಾದ್ರು ಒಬ್ಬ ಒಳ್ಳೆ ವ್ಯಕ್ತಿ ಅಥವಾ ಕಂಪನಿಯನ್ನ ತುಂಬಾ ಒಳ್ಳೆ ಲೆವೆಲ್ಗೆ ತಗೊಂಡೋದಂತ ವ್ಯಕ್ತಿಗಳೇನಾದ್ರೂ ಇದ್ದಾಗ, ಅಂತವರು ರಿಸೈನ್ ಮಾಡಿದಾಗ ಈ ರೀತಿಯ ರಿಯಾಕ್ಷನ್ಗಳು ಕೆಲವು ಸಲ ಬರುತ್ತೆ. ಬಟ್ ನೋಡೋಣ, ಇವರ ಪ್ಲೇಸ್ಗೆ ಇನ್ನೊಬ್ಬರಂತೂ ಬಂದೇ ಬರ್ತಾರೆ. ಯಾಕಂದ್ರೆ ಯಾವ ಕಂಪನಿ ಕೂಡ ಒಬ್ಬರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಬಟ್ ಅವರು ಬಂದು ಯಾವ ರೀತಿ ಕಂಪನಿಯನ್ನ ಮುನ್ನಡೆಸ್ತಾರೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. As of now 20% lower circuit ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಖಂಡಿತ ಒಳ್ಳೆ ಕಂಪನಿ ಅಂತ ನಿಮ್ಗೆ ಅನ್ಸುತ್ತೆ ಅಂತಂದ್ರೆ ಸ್ಟಡಿ ಮಾಡ್ಬೋದು. ನಾನು ಈಗಾಗಲೇ ಸಾಕಷ್ಟು ಸಲ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ, ಅದರಲ್ಲೇನು ಡೌಟ್ ಇಲ್ಲ. ಜೊತೆಗೆ ತುಂಬಾ ಜನ ರ್ಯಾಲಿ ಬರುವಾಗ ಬೈ ಮಾಡ್ಬೋದಾ, ಬೈ ಮಾಡ್ಬೋದಾ ಅಂತ ಕೇಳೋರು ಈಗ ಸ್ಟಡಿ ಮಾಡ್ಬೋದು. ಯಾಕಂದ್ರೆ ಖಂಡಿತ ಕಂಪನಿ ಹೈಯಿಂದ ಒಳ್ಳೆ ಕರೆಕ್ಷನ್ ಆಗಿದೆ. ನಿಮ್ಗೆ ಇನ್ ಕೇಸ್ ಏನಾದ್ರು ಈ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡೋ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಸ್ಟಡಿ ಮಾಡ್ಬೋದು. ಒಳ್ಳೆ ಡಿಸ್ಕೌಂಟ್ ಅಲ್ಲೂ ಕೂಡ ಸ್ಟಾಕ್ ಸಿಗ್ತಿದೆ. ಬಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಅನ್ನೋ ಕಾರಣಕ್ಕಲ್ಲ, ಕಂಪನಿಯಲ್ಲಿ ಫ್ಯೂಚರ್ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಇನ್ನು GR infra projects ಕೂಡ ಸುದ್ದಿಯಲ್ಲಿತ್ತು. 3.27% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಕಂಪನಿ ಕೂಡ ಒಂದು ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಕಂಪನಿ 1950 ಕೋಟಿ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಇಲ್ಲೂ ಕೂಡ ಸ್ವಲ್ಪ ಡೌನ್ ಇಂದ ಬೌನ್ಸ್ ಬ್ಯಾಕ್ ಬಂದಿದೆ, ಬಟ್ ಫುಲ್ಲಿ ರಿಕವರ್ ಆಗಲಿಲ್ಲ. ನಂತರ NBCC ಕೂಡ ಸುದ್ದಿಯಲ್ಲಿತ್ತು. ಇವತ್ತು 6.5% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. 3500 ಕೋಟಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಲಕ್ನೋದಲ್ಲಿ 3500 ಕೋಟಿ ಪೊಟೆನ್ಶಿಯಲ್ ಇರುವಂತಹ ಲ್ಯಾಂಡ್ ಡೆವಲಪ್ಮೆಂಟ್ ಗೆ ಕಂಪನಿ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಂತೂ 6.5% ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನಂತರ ಭಾರತ್ ಎಲೆಕ್ಟ್ರಾನಿಕ್ಸ್ ಕೂಡ ಸುದ್ದಿಯಲ್ಲಿತ್ತು. 4.37% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. 561 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಬಟ್ ಇದು ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆಗುವಂತ ಸಂದರ್ಭದಲ್ಲಿ ಬಂದಿರುವಂತದ್ದು. ಬಹುಶಃ ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ITI limited ಕೂಡ ಸುದ್ದಿಯಲ್ಲಿತ್ತು. ಇವತ್ತು 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂತು. ಆಕ್ಚುಲಿ ನೀವು ಇಲ್ಲಿ ನೋಡಬಹುದು ಈ ನ್ಯೂಸ್. ವೈಫೈ ಹಾಗೂ CCTV order ಕಂಪನಿಗೆ ಸಿಕ್ಕಿದೆ. ಒಂದು ಸಣ್ಣ ಆರ್ಡರ್ ಅಂತಾನೆ ಹೇಳ್ಬೋದು, ತುಂಬಾ ದೊಡ್ಡದೇನಲ್ಲ, 64 ಕೋಟಿ ಆರ್ಡರ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ನಂತರ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಆಕ್ಚುಲಿ ಈ ಸ್ಟಾಕ್ ನಾಳೆ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನಿಯರ್ಲಿ 6% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಓವರಾಲ್ ನಾನು ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದೀನಿ. ರೆವಿನ್ಯೂ ನಲ್ಲಿ ಅಪ್ ಆಗಿದೆ, ಎಬಿಟಾ ಅಪ್ ಆಗಿದೆ, ನೆಟ್ ಪ್ರಾಫಿಟ್ ಅಪ್ ಆಗಿದೆ, ಇವನ್ ಮಾರ್ಜಿನ್ಸ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಓವರ್ ಆಲ್ ಇಯರ್ ಆನ್ year ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಷನ್ ಮಾಡುತ್ತೆ ಅಂತ. 26 ಅಥವಾ ನಿಯರ್ಲಿ 27,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 44% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು. ಅರೌಂಡ್ 18% ಡೌನ್ ಇದೆ ಸ್ಟಾಕ್. 5 ಇಯರ್ಸ್ ಪರ್ಫಾರ್ಮೆನ್ಸ್ 646% ಇದೆ, ಮ್ಯಾಕ್ಸಿಮಮ್ ಈ ರೀತಿ ಇದೆ. ಹಿಂದೆ ಡೀಟೇಲ್ ವಿಡಿಯೋ ಕೂಡ ಸ್ಟಾಕ್ ಬಗ್ಗೆ ಕವರ್ ಮಾಡಿದೀನಿ, ತುಂಬಾ ಜನ ನೋಡಿದಿರಿ, ಆಗಾಗ ಕೇಳ್ತಾ ಇರ್ತೀರಿ ಕೂಡ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ year on year, but quarterly ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದ್ಸಲ ರಿವ್ಯೂ ಮಾಡೋಣ, ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಿರುತ್ತೆ, ಆಗ ಏನೋ ಕ್ಲಾರಿಟಿ ಸಿಗುತ್ತೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಬಗ್ಗೆ. ಜೊತೆಗೆ ಕಂಪನಿ 120 ಕೋಟಿ ಕ್ಯಾಪೆಕ್ಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಈ ಒಂದು ಡೆವಲಪ್ಮೆಂಟ್ಗೂ ಕೂಡ ಸ್ಟಾಕ್ ಸುದ್ದಿಯಲ್ಲಿ ಇರುತ್ತೆ. ನಂತರ JSW ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. JSW Energy update on acquisition of KSK Mahanadi Power Company under CIR. ಈ ಒಂದು ಅಕ್ವಿಸಿಷನ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಲಿರುತ್ತೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್. ನೋಡೋಣ ಯಾವ ರೀತಿ ರಿಯಾಕ್ಷನ್ ನಾಳೆ ಇರುತ್ತೆ ಅಂತ. ನಂತರ ಏಂಜಲ್ ಒನ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನಾನು ನೋಡಿದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಒಂದ್ಸಲ ಹೈಲೈಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. Year on year decent performance ಇದೆ. ರೆವೆನ್ಯೂ ವೈಸ್ ಆಗ್ಬೋದು, ಎಬಿಟಾ ಹಾಗೂ ಮಾರ್ಜಿನ್ಸ್ ವಿಚಾರದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಕ್ವಾರ್ಟರ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.